ಇಡೀ ಕರ್ನಾಟಕದಾದ್ಯಂತ ರೈತರ ಹಾಗೂ ಸಕ್ಕರೆ ಕಾರ್ಖಾನೆಗಳ ಒಕ್ಕೂಟದಲ್ಲಿ ನಡೀತಕ್ಕಂತಹ ಬೆಲೆ ವಿಷಯದಲ್ಲಿ ಒಂದು ಹೋರಾಟವನ್ನು ನಡೆದಿತ್ತು, ಸಂಘರ್ಷವನ್ನು ನಡೆದಿತ್ತು. 3500 ಒಂದು ಕಡೆ ಇದ್ದಿದ್ದರೆ 3200 ಇನ್ನೊಂದು ಕಡೆ, 3100 ಇನ್ನೊಂದು ಕಡೆ. ಬೀದರ್ ಜಿಲ್ಲೆಯ ರೈತರು ಕೂಡ ಭಾಳಷ್ಟು ಅಪೇಕ್ಷೆನ ಇಟ್ಕೊಂಡು 3200 ಅಂತ ಅಪೇಕ್ಷೆಯನ್ನು ಪಡ್ತಾಯಿದ್ರು. ಆದರೆ ಬೀದರ್ ಜಿಲ್ಲೆಯ ಸಕ್ಕರೆ ವ್ಯವಸ್ಥೆಯಲ್ಲಿನ ಕಾರ್ಖಾನೆಗಳ ವ್ಯವಸ್ಥೆ ಇದೆಲ್ಲವನ್ನು ಪರಿಗಣಿಸಿ ಒಂದು ಚಿಂತನೆಗೆ ಬಂದಂಥ ವಿಷಯ, ಮಾನ್ಯ ಜಿಲ್ಲಾಧಿಕಾರಿಗಳು 2900 ಅಂತ ಘೋಷಣೆ ಮಾಡಿ ಹೋಗಿದ್ದರು. ಮಾನ್ಯ ಮಂತ್ರಿಗಳು ಕೂಡ ಅದನ್ನು ಒಂದು ಕಡೆ ಬಂದು ನಿಂತಿದ್ದರು. ಆದರೆ ಇವತ್ತಿನ ದಿವಸ ಎಲ್ಲವನ್ನು ಕುಲಂಕುಷ ಚರ್ಚೆಯನ್ನು ಒಳಗೊಂಡು ಚರ್ಚಿಸಿಕೊಂಡು 2950 ಅನ್ನತಕ್ಕಂಥದ್ದು ನಿಧಿಯನ್ನು ಬೆಲೆಯನ್ನು ನಿಗದೀಕರಿಸಿ ಘೋಷಣೆ ಮಾಡಿದ್ದು ಒಂದು ಸಮಾಧಾನಕಾರಕ. ವಾತಾವರಣ ಭಾಳ ದೂಷಿತವಾಗಿದೆ, ರೈತರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಪರಿಸ್ಥಿತಿಯಲ್ಲೂ ಕೂಡ ಎಂಥ ಮೈ ಕೊರೆಯುವ ಚಳಿಯಲ್ಲಿ ರೈತರು ಸಂಘರ್ಷ ಮಾಡಿದ್ದು ನಿಜವಾಗಲೂ ಕೂಡ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ರೈತ ಏನು ಅಧಿಕ ಬೇಡ್ತಾ ಇಲ್ಲ, ಅವನ ಪರಿಶ್ರಮದ ಮೌಲ್ಯವನ್ನು ಕೇಳ್ತಾ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡಿ ಒಂದು ಹಂತಕ್ಕೆ ಬಂದಿದ್ರಿ. ಫ್ಯಾಕ್ಟ್ರಿಯನ್ನು ಲಾಭದಲ್ಲಿ ಬಂದಿದ್ದರೆ ಕೇಂದ್ರ ಸರ್ಕಾರ ಕೊಟ್ಟಂಥ ಸಹಾಯಧನದ ವ್ಯವಸ್ಥೆಗಳನ್ನು ಅಡ್ಜಸ್ಟ್ ಮಾಡಿಕೊಂಡು ನಿಮ್ಮ ಪ್ರಾಮಾಣಿಕತೆಯಿಂದ ರೈತನ ಬದುಕು ಕಟ್ಟಲಿಕ್ಕೆ ಇನ್ನೂ ನಾಲ್ಕು ದುಡ್ಡು ಜಾಸ್ತಿ ಕೊಟ್ಟಿದ್ದರೆ ರೈತನ ಬದುಕು ಹಸನಾಗುತ್ತೆ ಅಷ್ಟೇ. ಹೀಗಾಗಿ ಈಗ ಸದ್ಯ ಪರಿಸ್ಥಿತಿಯಲ್ಲಿ ನಮ್ಮ ರೈತರು ತಮ್ಮ ಸಂಘರ್ಷದ ಹೋರಾಟವನ್ನು ಹಿಂದಕ್ಕೆ ತಗೊಳ್ಳಿಕ್ಕೆ ಸಿದ್ಧರಾಗಲಿ, ಮನಸ್ಥಿತಿಗಳನ್ನು ಒಪ್ಕೊಂಡು ಹೊರಗಡೆ ಬರಲಿ. ಹೊಲದ ಕೆಲಸಗಳು ಭಾಳಷ್ಟಿವೆ, ಬಿತ್ತಣಿಕೆ ಕೆಲಸಗಳು ಭಾಳಷ್ಟಿವೆ. ಭವಿಷ್ಯದಲ್ಲಿ ನೋಡೋಣ, ಒಳ್ಳೆಯ ರೀತಿಯಿಂದಾಗಿ ಇದನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತ ಹೇಳೋದ್ರೊಂದಿಗೆ ಮಾನ್ಯ ಸಿದ್ದರಾಮಯ್ಯನವರಿಗೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳವರು, ನಾವು ನಿಮಗೊಂದು ಮನವಿ ಏನು ಮಾಡ್ತೀವಿ ಅಂತಂದರೆ, ಸಾಕಷ್ಟು ಭಾಗ್ಯಗಳನ್ನು ಕೊಟ್ಟಿದ್ರಿ, ರೈತನ ಪರಿಶ್ರಮದ ಭಾಗ್ಯಕ್ಕೆ ಒಂದು ಬೆಲೆ ಕೊಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅದು ನಿಮಗೆ ಬಿಟ್ಟಂಥ ವಿಷಯ. ಭವಿಷ್ಯಕ್ಕೆ ರೈತನೇ ದೇಶದ ಬೆನ್ನೆಲುಬು, ಅವನಿಗಿಷ್ಟು ಆಧಾರ ಆಗ್ರಿ.